ಅಮ್ಮ ಅಮ್ಮ ಏನಿವತ್ತು ಇಷ್ಟೊಂದು ಖುಷಿಯಾಗಿದೀಯಾ? ಎಷ್ಟ್ ಚೆನ್ನಾಗ್ ಅಲಂಕಾರ ಮಾಡಿದೀಯಾ ಹಬ್ಬದ ತರ. ಏನಮ್ಮ ಇವತ್ತು ವಿಶೇಷ? ಬಾ ಮಗು, ಕೂತ್ಕೋ, ಹೇಳ್ತೀನಿ. ಅಮ್ಮ, ಹಂಗೆ ನಂಗೆ ಇನ್ನೊಂದ್ ಪ್ರಶ್ನೆ. ನೀನ್ ಇಷ್ಟೊಂದ್ ದೇವ್ರ ಪೂಜೆ ಮಾಡ್ತೀಯಲ್ಲ, ನಿಂಗೆ ನಂಗೆ ಏನಾದ್ರೂ ಕಷ್ಟ ಬಂದ್ರೆ ಆ ದೇವ್ರ ಕೂಗಿದ ತಕ್ಷಣ ಪಟ್ ಅಂತ ಬಂದ್ಬಿಡ್ತಾನ ಅಮ್ಮ? ಇಲ್ಲ ಕಂದ, ದೇವ್ರಿಗೆ ಎಷ್ಟೊಂದ್ ಜನ ಭಕ್ತರಿರ್ತಾರಲ್ವಾ, ಎಲ್ರಿಗೂ ಅವನು ಟೈಮ್ ಕೊಡ್ಬೇಕಲ್ವಾ? ಅದಕ್ಕೆ ಅವನ ರೂಪದಲ್ಲಿ ಅವನ್ ಥರಾನೇ ನೊಂದ ಆತ್ಮಗಳಿಗೆ ತಾಯಿಯಾಗಿ, ಬೇಸರಗೊಂಡ ಹೃದಯಗಳಿಗೆ ಆಶ್ವಾಸನೆಯಾಗಿ, ಕತ್ತಲೆಯೊಳಗೆ ಬೆಳಕಿನಂತೆ ದೇವತೆಯಾಗಿ ಈ ಭೂಮಿಗೆ ಕೆಲವರನ್ನ ಕಳ್ಸಿರ್ತಾನೆ ಕಂದ. ನೀನ್ ಆವಾಗ್ಲೇ ಕೇಳಿದ್ಯಲ್ಲ ಪುಟ್ಟ, ಯಾಕಮ್ಮ ನೀನ್ ಇಷ್ಟೊಂದ್ ಖುಷಿಯಾಗಿದ್ಯಾ ಅಂತ. ಇವತ್ತೇನ್ ವಿಶೇಷ ಗೊತ್ತಾ? ಈ ಲೋಕಕ್ಕೆ ಶಿವನ ಅನುಗ್ರಹದ ರೂಪದಲ್ಲಿ ತಾಯಿಯಾಗಿ, ಕತ್ತಲು ಕವಿದ ಕಣ್ಗಳಿಗೆ ಬೆಳದಿಂಗಳ ಚಿಲುಮೆಯಾಗಿ ಒಂದು ಮಿನುಗೋ ತಾರೆ ಭೂಮಿಗೆ ಬಂದಿದ್ದಿನ. ಹೌದಾ, ಮಿನುಗೋ ತಾರೆನಾ? ಯಾರಮ್ಮ ಅದು?
ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು.
ನೆರೆ ಬಂದ ಊರಲಿ ಸೆರೆ ಸಿಕ್ಕ ಮೂಕರ ಕಂಡ ಕನಸೆ ಕಣ್ಣ ಹಂಗಿಸಿದೆ.
ಯಾಕೆ ನನಗೆ ನಾನೇ ನಂಬಿರೋವಂಥವ್ರು ನನಗೇನೆ ಮೋಸ ಮಾಡಿರೋದು ಯಾಕೆ ಮಾಡಿದ್ದಾರೆ ಅವರು?
ನೆತ್ತರು ಹರಿದರು ನೆಮ್ಮದಿ ಕಾಣದ ಭಯವ ನೀಗುವ ಕೈ ಬೇಕಾಗಿದೆ.
ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ.
ಕಾಣದ ದೇವರನು ನಿನ್ನಲಿ ಕಂಡಿರುವೆ, ನೀನೇ ಭರವಸೆಯು ನಾಳೆಗೆ.
ತಂದಾನಿ ನಾನೇ ತಾನಿ ನನ್ನಾನೋ ತಾನೇ ನಾನೇನೋ ಹೇ ನಂದಾನಿ ನಾನೇ ತಾನಿ ನನ್ನಾನೋ ತಾನೇ ನಾನೇನೋ ತಂದಾನಿ ನಾನೇ ತಾನಿ ನನ್ನಾನೋ ತಾನೇ ನಾನೇನೋ ಹೇ ನಂದಾನಿ ನಾನೇ ತಾನಿ ನನ್ನಾನೋ ತಾನೇ ನಾನೇನೋ.
ನೀವು ನಮಗೆ ದೇವರು ಕೊಟ್ಟ ಉಡುಗೊರೆ. ಹೃದಯದಲ್ಲಿ ಸತ್ಯ, ನಯವಾದ ನಡತೆ, ಎಲ್ಲರಿಗೂ ಪ್ರೀತಿ ತೋರಿಸುವ ವಿಧೇಯತೆ, ಎಂದು ಆರದ ಓ ಅಣತೆ, ಇದು ನಿಮಗಿದು ಹುಟ್ಟುಹಬ್ಬದ ನಮ್ಮ ಹಾರೈಕೆ. ನೀವು ನಗು ನಗುತ್ತಾ ಬೆಳೆಯಲಿ ಎಂದು ಪ್ರಾರ್ಥಿಸುತ್ತೇವೆ. ಬಾಳ ಪಯಣದಲ್ಲಿ ಬೆಳಕು ತುಂಬಿರಲಿ, ಸ್ವಪ್ನಗಳೆಲ್ಲವೂ ಸತ್ಯವಾಗಿರಲಿ.
Happy birthday Taramma.